ಹೊಸದುರ್ಗ ಮಾರ್ಕೆಟಲ್ಲಿ ಇದ್ದೀನಿ. ಪ್ರತಿ ಬುಧವಾರ ನಡೀತದೆ ಹೊಸದುರ್ಗ ಮಾರ್ಕೆಟು, 5 ಗಂಟೆಯಿಂದ 11 ಗಂಟೆ ತನಕ. ಚೆನ್ನಾಗಿದೆ ಹೊಸದುರ್ಗ ಮಾರ್ಕೆಟ್, ಭಾಳ ಚೆನ್ನಾಗಿದೆ. ಒಳ್ಳೊಳ್ಳೆ ಕುರಿ, ಒಳ್ಳೊಳ್ಳೆ ಇವು ಎಲ್ಲ ಬಂದಿದ್ದಾವೆ, ತೋರಿಸ್ತೀನಿ ನೋಡ್ರಿ. ಓತ ಚೆನ್ನಾಗಿದ್ದಾವೆ ಅಣ್ಣ. ಏನು ರೇಟ್ ಅಣ್ಣ ಓತ?
ಯಾವ್ದಣ್ಣ?
ಇದಣ್ಣ?
ಅದೊಂದ
ಅಲ್ಲ, ಮೂರು
3 1 30.
ಮೂರು ಸೇರಿ 1,30,000 ರೂಪಾಯಿ.
1 30.
ಅಲ್ಲ, ನಾವು ಮೂರುವೆ.
ಮೂರು ಮೂರು
ಹೂನಣ್ಣ 3 1,30,000.
ಕೊಡೋಣ ಹೇಳಂಗೆ ಹೇಳಿ ನೀನು.
1,30,000 ರೂಪಾಯಿ ಅಂತೆ ಇವರವಂತೆ.
ಅವ್ರು ನೋಡಿ 30 30 ಅಷ್ಟೇ ಹೇಳ್ತಾರೆ ನೀವು.
ಹಾಂ,
ಅದ್ ಹೆಂಗಣ್ಣ ಹೇಳ್ತಾರ ಅದನ್ನ?
ಎಷ್ಟೆಲ್ಲಾಗೈತವಣ್ಣ?
ಅಣ್ಣ ಅವು ಆರರಲ್ಲಗದವಲ್ಲ.
ಆರಾರಾಗೆಲ್ಲ ಇದಾವೆ. ಏನು ಬೀಜದ್ದ ಅಥವಾ
ನೋಡ್ತಾ ಇದೀವಿ ಕಣವ.
ಬೀಜದ್ ಬೀಜದ್.
ಬೀಜದ್ದೆ? ಯಾವ ಊರಣ್ಣ ತಮ್ಮದು?
ಇದಾವೆ ಮಾಡ್ಕೊಂಡು ಬಂದಿದ್ದೀವಿ ಇವತ್ತು ಅಡ್ಮಿಷನ್ ಬಂದವು.
ದುರ್ಗ.
ದುರ್ಗ. ಹಂಗಾರೆ ನಾಳೆ ಗುರುವಾರ ಬರ್ತೀರಾ ನೋಡ್ರಿ.
ಗುರುವಾರ ದುರ್ಗಕ್ಕೆ.
ಗುರುವಾರ ದುರ್ಗಕ್ಕೆ ಬರ್ತಾರಂತೆ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೋಬೋದು. ಚೆನ್ನಾಗಿದೆ ಓತಾ.
ದೊಡ್ಡವು, ಸಣ್ಣವಿದಾವೆ, ಒಂದು 20 ಕೆಜಿ.
ಈ ವಾರ ಹೊಸದುರ್ಗ ಮಾರ್ಕೆಟು ಭಾಳ ಬ್ಯುಸಿ ಐತಿ, ಭಾಳ ಬಂದಿದಾವೆ. ಅಣ್ಣ ಏನ್ ರೇಟ್ ಅಣ್ಣ ಓತಾ ಮೂರು?
ತಗೋಣ.
ಏನ್ ರೇಟ್ ಅಣ್ಣ?
30,000 ಹೇಳ್ತಾಣ.
30,000. ದುರ್ಗಕ್ಕೆ ಬರ್ತೀರಲ್ಲ?
ಹಾಂ,
ಹಾ ನೋಡ್ರಿ, ಅಣ್ಣರು ದುರ್ಗಕ್ಕೆ ಬರ್ತಾರೆ.
ಅವು ಮೂರು ಅಲ್ಲಿ ಬಿಡ್ಕೊಂಡೆ 45ರಾಗ ಹೇಳಿದ್ರು ಅಣ್ಣ ಅವನ್ನ.
30,000. ಹಾ ಮಾಡ್ಕೊಂಡೆ. ಅವು 45,000 ರೂಪಾಯಿ ಒಂದು.
ಹಾಂ
ಅವು ನೋಡ್ರಿ, ಒಂದು 45,000 ರೂಪಾಯಿ ಅಂತ ಅವು ಹೇಳಿರೋದು. ಇವು 30,000 ಅಣ್ಣ.
ಹಾಂ, ಒಂದು ಇದು 30,000, ಅವು 32,000 ಹೇಳ್ತಿದ್ದಿ.
ಇದೊಂದು 30,000. ಇವೆರಡು ಜೊತೆ 32,000 ರೂಪಾಯಿ ಜೊತೆ.
ಹಾಂ
ಇವೆರಡು 32,000 ರೂಪಾಯಿ ಜೊತೆ ಅಂತ ನೋಡಿ. ಚೆನ್ನಾಗಿದೆ. ನಾಳೆನೂ ತರ್ತೀರಾ ಧ್ರುವಕ್ಕೆ?
ಹಾಂ, ಬರ್ತದೆ.
ನೋಡ್ರಿ, ನಾಳೆನೂ ಧ್ರುವಕ್ಕೆ ಬರ್ತಾರೆ. ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೋಬೋದು. ಚೆನ್ನಾಗಿದೆ ಓತ. ಎಷ್ಟಲ್ಲ ಅಣ್ಣ ಅದು?
ಎರಡಲ್ಲ ಐತಣ್ಣ.
ಇದು ಎರಡಲ್ಲ ಆಗೈತಿ. ಇವಿನ್ನ ಅಲ್ಲಿ ಮಾಡಿಲ್ಲ.
ಇವು ಅಲ್ಲಿ ಮಾಡಿಲ್ಲ, ಅವು ಅಲ್ಲಿ ಮಾಡಿಲ್ಲ.
ಇವು ಅಲ್ಲಿ ಮಾಡಿಲ್ಲ
ನಾಲ್ಕಲ್ಲು ಆರಲ್ಲು.
ನೋಡ್ರಿ. ನಾಲ್ಕಲ್ಲು ಆರಲ್ಲ ಅಂತ ಇವು. ಚೆನ್ನಾಗಿದಾವೆ ಓತ. ಓತ ಮಾತ್ರ ಭಾಳ ಚೆನ್ನಾಗಿದೆ. ಮೂರು ಓತ. ಅವ್ರದೇ ಗಾಡಿ, ಅವ್ರದೇ ಗಾಡಿಗೆ ಹಾಕೊಂಬಂದಿದ್ದಾರೆ ನೋಡ್ರಿ. ಈ ಸೈಡೆಲ್ಲ ಟಗರ್ ಇದಾವೆ, ಎಲ್ಲ ಟಗರುಗಳು. ತಾಂಡಿದ್ದಣ್ಣ? ಏನ್ ರೇಟಿಗೆ ತಾಂಡ್ರಣ? 24,000 ರೂಪಾಯಿ. 24,000 ರೂಪಾಯಿ ಟಗರ್ ತಗೊಂಡಿದಾರೆ ನೋಡ್ರಿ. 24,000 ರೂಪಾಯಿ. ಅಲ್ಲ ಹಾಕೈತಣ್ಣ? ಇನ್ನೂ ಇಲ್ಲ, ಎರಡಲ್ಲಾಗೈತೆ. ಇದು ಅದೇನ್ ರೇಟು? 25. ಅದು ಎರಡಲ್ಲ, ಅದು ಈ ಎರಡಲ್ಲ ಅಂತ 25,000 ರೂಪಾಯಿ ತಗೊಂಡಿರ. ಏನ್ ಜಾತ್ರೆ ಐತಣ್ಣ? ಜಾತ್ರೆಗ? ಜಾತ್ರೆ ಚೆನ್ನಾಗ್ ನೋಡ್ರಿ ಟಗರ್. ಏನ್ ರೇಟ್ ಹೇಳಿದ್ರು ಸ್ಟಾರ್ಟಿಂಗು? 30 ಹೇಳಿದ್ರು. Chandravalli Express. ಹಾ ಹಾ ಇದಾವೆ ಇದಾವೆ. ಹಾ ಚೆನ್ನಾಯ್ತು ನೋಡ್ರಿ ಟಗರ್. ಎರಡು ಒಳ್ಳೆವೇ ಆರ್ಸ್ಕೊಂಡಿದ್ದಾರೆ ಜಾತ್ರೆಗಂತೆ. ಜಾತ್ರೆ ಒಳ್ಳೆ ಟಗರ್ ಆರ್ಸ್ಕೊಂಡಿದ್ದಾರೆ.
ಒಳ್ಳೊಳ್ಳೆ ಇದಲ್ವ?
ಏನಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ ಟಗರು?
ಏನ್ ರೇಟ್ ಹೇಳಿ?
ಹಾ
ಹೇಳ ರೇಟ್. 36, ಒಂದೊಂದು 36.
36,000 ರೂಪಾಯಿ ಟಗರು ಜೊತೆ
ಕೊಡೋದಾದ್ರೆ ಎಲ್ಲಿ ಕೊಡ್ತೀಯ? ಸಿಂಗಲ್.
ಸಿಂಗಲ್ಲು 36,000 ರೂಪಾಯಿ ಅಂತ ನೋಡ್ರಿ.
ಎಷ್ಟಕ್ಕೆ ಕೊಡ್ತೀಯ?
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
30.
30ಕ್ಕೆ ಬಿಟ್ಕೊಡ್ತೀಯ?
ವ್ಯಾಪಾರ ಎಷ್ಟು ಹೇಳ್ತೀವಿ? 36 ಹೇಳ್ತೀವಿ. 36 ಹೇಳ್ತೀವಿ. ಎಷ್ಟು ಕೊಡ್ತಾ ಇದೀಯ?
ಚೆನ್ನಾಗಿದಾವ ನೋಡ್ರಿ ಟಗರು ಎಲ್ಲ. ಎಷ್ಟು ಎರಡೆರಡಲ್ಲ ಅಪ್ಪಿ?
ಹಾ, ಎರಡೆರಡಲ್ಲ.
ಎರಡೆರಡಲ್ಲ, ಎರಡೆರಡಲ್ಲ ಅಂತ.
ಹಾ,
ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
25, 26.
ಕೇಳಿದಾರೆ. ಚೆನ್ನಾಗಿದಾವ ನೋಡ್ರಿ ಟಗರು,
ಇಲ್ಲಿ ಬರ್ರಿ.
ಚೆನ್ನಾಗಿದಾವ ಟಗರು. ಮೂರು ಎಳಗ ಪಾರ್ಟಿ ಇದ್ದಂಗಿಲ್ಲ.
ನಾನೇ ಮಾತಾಡೋದು.
ಏಯ್ ಯಾರ್ದಣ್ಣ ಟಗರು?
ಯಾವ್ದು ಬಿಡಲೇ?
ಮಾಲೀಕ್
ಅವನೇ ಮಾಲೀಕ್.
ಏ ಹಿರಿಯರಿಗೆ ತರಲ್ಲ ನೀವು, ಹಿರಿಯರಿಗೆ ತರಲ್ಲ ಅಂತೆ. ಚೆನ್ನಾಯ್ತು ನೋಡ್ರಿ ಟಗರು, ಬಹಳ ಚೆನ್ನಾಯ್ತು. ಕಡೋರು ಏನ್ ರೇಟ್ ಗುರು? 95,000 ರೂಪಾಯಿ. 95,000 ರೂಪಾಯಿ ಟಗರು. ಹಾ, ಎಷ್ಟಲ್ಲಾಗೈತೆ?
ಆರಲ್ಲಾಗೈತೆ.
ಆರಲ್ಲಾಗೈತೆ ಅಂತ ನೋಡ್ರಿ. 95,000 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ನಾ 60 ಕೇಳಿದೆ.
ಮಾರ್ಕೆಟ್ ಕೇಳ್ದಾರ
60 ಕೇಳಿದ್ರೆ ಕೊಟ್ಟಿಲ್ಲ. ಏನ್ ಫೈನಲ್ ಏನ್ ಬಿಟ್ಕೊಡ್ಬೇಕಂತ?
80ರೊಳಗಿಲ್ಲ.
80ರ ಒಳಗ್ ಕೊಡಲ್ಲ, 80ರ ಮೇಲೆ.
80ರ ಮೇಲೆ.
ನಾಳೆ ಏನೋ ದುರ್ಗ ಬರ್ತೀರಾ?
ಹಾ, ದುರ್ಗ ಬಂದ.
ಬಂದೇ ಬರ್ತೀರಾ? ಚೆನ್ನಾಯ್ತು ನೋಡ್ರಿ ಟಗರು. ಎಷ್ಟಲ್ಲ ಅಂದಣ್ಣ?
ಆರಲ್ಲ, ಆರಲ್ಲ.
ಆರಲ್ಲ ಆರಲ್ಲ.
ಆರಲ್ಲು ನೋಡ್ರಿ, ಆರಲ್ಲು ಟಗರು. 80ರ ಮೇಲೆ ಅಂತ ಬಿಟ್ಕೊಡೋದು, 80ರ ಒಳಗ್ ಕೊಡಲ್ಲ ಅಂತ. ಅವರೇಜ್ ಏನ್ ತೂಕ ಬರ್ಬೋದು?
ನಾ ಒಂದು 60 ಕೆಜಿ ಐತೆ. 60 ಕೆಜಿ.
60 ಕೆಜಿ
ಗಟ್ಟಿ ಮಟನ್.
ಗಟ್ಟಿ ಮಟನ್ ನೋಡ್ರಪ್ಪ. ಜಾತ್ರೆಗಂತಾನೆ ಒಳ್ಳೇದ್ ಹಾಕೊಂಬಂದಾರ ನಮ್ಮ ಹುಡುಗರು ಇವ್ರೆ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಬರ್ಬೋದು. ನಾಳೆ ಧ್ರುವಕ್ಕೂ ಹಾಕೊಂಬರ್ತಾರಂತೆ, ನೋಡ್ಬೇಕು.
ಮನೆ ಹತ್ರ ಬಂದ್ರೆ ಸೇಲ್ ಮಾಡ್ತೀವಿ.
ಮನೆ ಹತ್ರ ಬಂದ್ರೆ ಕೊಡ್ತೀರಾ? ಎಷ್ಟಿದಾವ ಇನ್ನ ಮನೆ ಹತ್ರ?
ಮನೆ ಹತ್ರ ಅವ್ನು ಡೈಲಿ ಬರ್ತಿರ್ತವೆ, ಹೋಗ್ತಿರ್ತವೆ.
ನೀವು ನಂಬರ್ ಹೇಳಿರಿ.
8660100532.
ಯಾವ ಊರು?
ಹರಳಿಗೌಡ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಅಳ್ಳಲ್ರಿ ಗೋಲ್ರಟ್ಟಿ ನೋಡ್ರಿ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಚೆನ್ನಾಗಿದೆ ಟಗರು. Chandravalli Express ರೀ ಅಂತ. ಅಣ್ಣ ಏನ್ ರೇಟ್ ಅಣ್ಣ? ಇದು ಅವ್ರದೇ. ಹಾ ಹಾ, ಇದು ಅವ್ರದೇ ಅಂತ ನೋಡ್ರಿ ಅಣ್ಣ.
ಏನ್ ಮಾಡ್ಬೇಕು?
ಅಣ್ಣ ಇದೇನ್ ರೇಟ್ ಹೇಳಿದ್ರಿ ಅಣ್ಣ?
ಹಾ, ಅದು 55.
ಇದೇನ್ ರೇಟ್ ಹೇಳಿದ್ರಿ? ಇದು 55,000 ರೂಪಾಯಿ ಹೇಳ್ತಾರೆ ನೋಡ್ರಿ ಇದು. ಅಣ್ಣ ಇದೆಷ್ಟಲ್ಲೋ?
ಇಲ್ಲ ಫೋಟೋ.
ಇದು 55,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲಾಗೈತೆ, ಎರಡಲ್ಲಾಗೈತೆ. 55,000 ರೂಪಾಯಿ ಹೇಳ್ತಾರೆ. ಏನಣ್ಣ ಲಾಸ್ಟ್ ರೇಟು?
ರೇಟು 55,000.
ಹಾ, Last rate
40,000. 40ರ ಮೇಲೆ ಬಂದ್ರೆ 40ರೊಳಗೆ.
60,000 ಮೇಲೆ ಬಂದ್ರೆ ಬಿಟ್ಕೊಡ್ತಾರ ಅಂತ ನೋಡ್ರಿ.
ಎರಡಲ್ಲ.
ಎರಡಲ್ಲಾಗೈತೆ ಅಂತ.
ನೋಡ್ರಿ ಇವ್ರು ಈ ಏನ್ ಲೈನ್ ತೋರಿಸ್ತೀನಿ, ಇವೆಲ್ಲ ನಾಳೆ ಧ್ರುವಕ್ಕೂ ಬರ್ತಾವೆ. ಇಲ್ಲಿ ಸೇಲ್ ಆಗ್ಲಿಲ್ಲ ಅಂದ್ರೆ ಧ್ರುವಕ್ಕೆ ಹಾಕೊಂಡ್ ಬರ್ತಾರೆ. ಜಾತ್ರೆ ಇರೋದ್ರಿಂದ ಒಳ್ಳೊಳ್ಳೆ ಟಗರ ಇವ್ರು ಯಾವಾಗ್ಲೂ ಅಷ್ಟೇ, ಇವ್ರು ಒಳ್ಳೊಳ್ಳೆ ಟಗರೆ ಹಾಕೊಂಡ್ ಬರ್ತಾರೆ ಧ್ರುವಕ್ಕೆ. ಈ ತರನೇ ಇರ್ತಾವೆ ಎಲ್ಲ, ಎರಡಲ್ಲು ನಾಲ್ಕಲ್ಲು ಆರಲ್ಲು ಟಗರೆ ಹಾಕೊಂಬರೋದು ಇವ್ರು ಧ್ರುವಕ್ಕೆ. ಯಾವ ಕಮ್ಮಿ ಅಲ್ಲಿಲ್ದಾವ್ ಮಾರಲ್ಲ ಇವ್ರು. ಈ ಲೈನ್ ಏನೈತೆ ಎಲ್ಲ ಇವ್ರದೇ. ಧ್ರುವಕ್ಕೆ ಬರ್ತಾವ ನೋಡ್ರಿ ಇವ್ರು. ಅಲ್ಲ ಓನರ್ ಅವರೇ ನೋಡ್ರಿ, ಅಲ್ಲಿ ಕುರಿ ಗಂಟು ಬಿದ್ದಿದ್ದಾರಲ್ಲ ಅವರೇ ಓನರ್. ವಾರ ವಾರ ಹಾಕೊಂಬರ್ತಾರೆ. ಏನಪ್ಪಿ ಏನ್ ರೇಟ್ ಹೇಳಿದ್ರಪ್ಪಿ? ಹೇಳಣ್ಣ, ಯಾವ್ದೋ ಒಂದ್ ಹೇಳಣ್ಣ.
65 ಹೇಳ್ತೀನಿ.
65,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಯಾರವ ನಾವು ಇವೆರಡು ಎಳಗ?
ಯಾವಣ್ಣ ಇವ?
ಹಾ,
ಇವ ಅಲ್ಲಿ ಯಾರ ಇದ್ರಣ್ಣ ಅವರವೇ ಅನ್ಸುತ್ತೆ.
ಯಾರು ಶರ್ಟ್ ಬಿಚ್ಚಿದಾರಲ್ಲ ಅವ್ರ?
ಇವ್ರು ಹಾ ಕೇಳಿ.
ನೋಡೋಣ, ಕೇಳೋಣ ಇವೆರಡು ಏನ್ ರೇಟು ಅಂತ. ಚೆನ್ನಾಗಿದಾವೆ ಇವೆರಡು. ಅಣ್ಣ ಏನ್ ರೇಟ್ ಹೇಳ್ದ ಅಣ್ಣ?
ಅಣ್ಣ 1.65 ಹೇಳಿದ್ವಿ.
1,65,000 ರೂಪಾಯಿ ಜೊತೆ
ಒಂದು 1.65 ಸಾವಿರ, 1.35 ಜೋಡಿ.
ಜೋಡಿ 1.35, 1,35,000 ರೂಪಾಯಿ ಜೋಡಿ ನೋಡ್ರಿ. 1,35,000 ರೂಪಾಯಿ ಜೋಡಿ ಅಂತೆ. 1,35,000 ರೂಪಾಯಿ ಜೋಡಿ. 1,35,000 ರೂಪಾಯಿ ಜೋಡಿ.
25 ಪಟ್ಲಿ ಹಾಕ್ತಾನೆ.
25 ಪಟ್ಲಿ.
ಹಾ ನೋಡ್ರಿ ಸರ್,
ಹಾ, ಇವರು ನಾಳೆ ಧ್ರುವಕ್ಕೆ
25 ಪಡ್ಲಿ ಓನರ್ ಇವರು.
ಪಟ್ಲಿ ಇಲ್ಲೇ ಹೋಗ್ತಲ್ಲ, 1.5 ಲಕ್ಷ ಪಟ್ಲಿ.
ಹಾಕ್ತೀಯಾ? ಅವ್ರು ಏ ಚೆನ್ನಾಗಿದೆ.
ನಮ್ನೇನ್ ಹೇಳ್ತೀನಿ, ನಾವು ದಿನ ಹೇಳ್ತೀನಿ ನಿಮ್ಗೆ ಇನ್ಸ್ಕೊಂಬರ್ರಿ.
ಇವರೇ ನೋಡ್ರಿ ಓನರ್ ಅವರೇ. ಅಣ್ಣ ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ 40 ರಂಗ್ ಕೇಳ್ತಾರೆ.
40 ರಂಗ್ ಕೇಳ್ತಾರೆ, ಕೊಟ್ಟಿಲ್ಲ. ಟೋಟಲ್ ಜೊತೆ ಜೊತೆ 80,000 ರೂಪಾಯಿ ಕೇಳ್ತಿದಾರೆ.
ಇಟ್ಲ ಇಡ್ತೀಯಣ ಹಂಗೆ.
ಜೊತೆ 80 ಕೇಳಿದ್ರೆ 1.30 ನಾವ್ ಹೇಳಿವಿ. 1 ಲಕ್ಷ ಬಂದ್ರೆ ಕೊಡ್ತೀವಿ.
1 ಲಕ್ಷಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ?
ಹಾ ಹಾ
ಎಷ್ಟಲ್ಲಿ ಮಾಡಿದವಣ?
ಅಣ್ಣ ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹಾ.
ನೋಡ್ರಿ, ಎರಡಲ್ಲೂ ನಾಲ್ಕಲ್ಲು. ಅಣ್ಣ ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ?
ಅಣ್ಣ ಅವರೇಜ್ 60
60 ಕೆಜಿ ಬರುತ್ತಂತ ನೋಡ್ರಿ.
ಒಂದು.
ಒಂದು 60 ಕೆಜಿ ಬರುತ್ತಂತ ನೋಡ್ರಿ. ಒಂದು 60 ಕೆಜಿ ಬರ್ತಾವ. ಚೆನ್ನಾಗಿದಾವ. ಯಾವ್ದು ಮಾಡಿದೆ ಅದನ್ನ? ಯೂಟ್ಯೂಬ್ ಅಣ್ಣ, TV9 ಅಲ್ಲ, ಯೂಟ್ಯೂಬ್ ಅಷ್ಟೇ. ನೋಡಪ್ಪ ಇಲ್ಲಿ ಕರೀತಿದ್ರು. ಅಣ್ಣ ಏನ್ ರೇಟ್ ಅಣ್ಣ? ಮೌಳಿ ಮೌಳಿ ಏನ್ ಕುರಿನಾ?
45,000 ಪಟ್ಲಿ ಕಸಿ ಮರಿ.
ಕಸಿ ಮರಿ ಪಟ್ಲಿ 45,000 ರೂಪಾಯಿ.
ಹಾ, 45,000.
45,000 ರೂಪಾಯಿ ಕಸಿ ಪಟ್ಲಿ ಹೇಳ್ತಾರ. ವಾರ ವಾರ ಎಷ್ಟು ಹಾಕೊಂಡ್ ಬರ್ತೀರಾ ಈ ತರ?
ವಾರ ದುರ್ಗ, ಹೊಸದುರ್ಗ, ಹಿರಿಯೂರು, ಸೀರಾ ಎಲ್ಲ ಸಂತಿ ಬರ್ತೀವಿ.
ಹಾ ಹಾ, ಎಲ್ಲ ಸಂಧಿ ಬರ್ತೀರಾ? ಕಸಿ ಪಟ್ಲಿ ಸಿಗ್ತಿರ್ತವೆ.
ಹಾ, ಹೋಗಿ ಸಿಗ್ತಾವ್ರಿ.
ಯಾವ ಊರು ತಮ್ದು?
ಚಿತ್ರದುರ್ಗ.
ಚಿತ್ರದುರ್ಗನೇ. ನೋಡ್ರಿ, ನಾಳೆ ಗುರುವಾರ ಕಸಿ ಪಟ್ಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿರಿ.
ಹಾ, ನಾಳೆ ಬರ್ತಾವ ಬರ್ರಿ ನಾಳೆ.
ನಂಬರ್ ಹೇಳಿರಣ್ಣ.
77 60 66 2320.
776066 2320. ಯಾರನ್ನ ಕಸಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಚೆನ್ನಾಗಿದಾವೆ.
45,000 ಕೊಡ್ರಿ.
ಮೂರು ಅಣ್ಣ. ಇವೆಲ್ಲ ಪಟ್ಲಿನಾ?
ಹಾ, ಎಲ್ಲ ಪಟ್ಲಿ.
ಎಲ್ಲ ಪಟ್ಲಿ, ಎಲ್ಲ ಆರಲ್ಲು, ಎಲ್ಲ ಆರಲ್ಲು ಪಟ್ಲಿ.
ಸೈಜ್ನಾಗ ಭಾಳ ಸೈಜ್ನಾಗ ಭಾಳ
ಸೈಜ್ನ ಚೆನ್ನಾಗೈತೆ ನೋಡ್ರಿ. ಸೈಜ್ ಹೆಂಗಿದಾವೆ, ಸೈಜ್ ಮಾತ್ರ ಭಾಳ ಐತೆ.
ಭಾಳ ಸೈಜ್ ಮರಿ. ಮೂರ್ ಮರಿ ಹಂಗ ಇದಾವ.
ಏನಣ್ಣ ಯಾವ ಕೊಂಬಿಲ್ಲ, ಎಲ್ಲ ಗುಂಡನಾ?
ಎಲ್ಲ ಗುಂಡ.
ಎಲ್ಲ ಗುಂಡ, ಕೊಂಬು ಯಾವ ಇಲ್ಲ, ಗುಂಡಿಲ್ಲ.
ಕೊಂಬಿಟ್ಟಿದ್ರೆ ಮಾತ್ರ ಹೆಂಗೈತೆ.
ಹಾ ಹಾ, ನೋಡ್ರಿ, ಇವು ಅಷ್ಟೇ, ಎಲ್ಲ ಧ್ರುವಕ್ಕೆ ಬರ್ತಾವ ನಾಳೆ. ಇವರ ಅಣ್ಣಾರು ನಾಳೆ ದುರ್ಗದಾಗೂ ಸಿಗ್ತಾರೆ. ಯಾರನ್ನ ಜಾತ್ರೆ ಇರೋದ್ರಿಂದ ಬರ್ಬೋದು. ಎಲ್ಲ ಎರಡಲ್ ಮೇಲೆ ಇರೋದು, ಎಲ್ಲ ನಾಲ್ಕಲ್ಲು ಆರಲ್ಲು. ಏನ್ ರೇಟ್ ಹೇಳಿದ್ರಣ್ಣ?
45, 50, 55,000.
ನೋಡ್ರಿ, 45,000 ರೂಪಾಯಿಂದ ಸ್ಟಾರ್ಟ್. ನಾಳೆ ದುರ್ಗಕ್ಕೂ ಬರ್ತಾರೆ. 45,000 ರೂಪಾಯಿಂದ ಸ್ಟಾರ್ಟ್. ಚೆನ್ನಾಗಿದಾವೆಲ್ಲ ನೋಡ್ರಿ. ಹಿಂದ್ಗಡೆಯಿಂದನೂ ಒಂದ್ಸತಿ ತೋರಿಸ್ಬಿಡ್ತೀನಿ, ಚೆನ್ನಾಗಿದಾವೆ. ಒಟ್ಟಿಗೆ ಈ ಲೈನ್ ಎಲ್ಲ ಅಣ್ಣಾರ್ದೆ. ಒಂದು ವಾರನೂ ಒಂದು ಸಂತೆ ಮಿಸ್ ಮಾಡಲ್ಲ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಸಿಂಗಲ್? 35,000 ರೂಪಾಯಿ ಸಿಂಗಲ್. ಅಣ್ಣಾರು 35,000 ರೂಪಾಯಿ ಹೇಳ್ತಾರೆ.
ನೋಡ್ರಿ ಬೇಕ್ರೆ.
ನೋಡೋಣ, ಕೇಳೋಣ. ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳ್ದೆ ಅಣ್ಣ?
ಬೇಕಾ?
ಏ ಕೇಳ್ದೆ, ಯೂಟ್ಯೂಬ್ನಾರು ಕೇಳ್ದೆ. ಏನ್ ರೇಟ್ ಅಣ್ಣಯ್ಯ?
30.
30,000 ರೂಪಾಯಿ ನೋಡ್ರಿ, 30,000 ರೂಪಾಯಿ ಹೇಳ್ತಾರೆ ಅಣ್ಣ. ಎಷ್ಟಲ್ಲಾಗೈತೆ ಅಣ್ಣ?
ಹಾ, ಕಡೆಯಲ್ಲ ಐತಪ್ಪ.
ಎಷ್ಟಲ್ಲಾಗೈತೆ? ಕಡೆಯಲ್ಲೂ 30,000 ರೂಪಾಯಿ ಹೇಳ್ತಾರೆ.
ತೂಕದ ಪಟ್ಲಿ ಬೀಸ್ ಐತೆ ನೋಡ್ಕ.
ಹಾ, ತೂಕದ ಪಟ್ಲಿ ಬೀಜ ಐತೆ ನೋಡ್ಕ ಅಂತೀರ.
ಏ ಅವ್ರು ಇಲ್ಲ ಕಾಮರಲ್ಲ
ಚೆನ್ನಾಗೈತೆ. 30,000 ರೂಪಾಯಿ ಬೀಜದ ಪಟ್ಲಿ ಚೆನ್ನಾಗೈತೆ ನೋಡ್ರಿ. ರೇಟ್ ಅಂದ್ರೆ ಹಿಂಗ್ ಹೇಳ್ಬೇಕು ಮಾರ್ಕೆಟ್ನಾಗ, ಸುಮ್ಮನೆ ಎತ್ಲ ಬೇಕತ್ಲಾಗ ಹೇಳಿ ಇದು ಮಾಡ್ಕೋಬಾರ್ದು.
ಅರ್ಥ ಮಾಡ್ಕೊಂಬ. ಏ ಇಲ್ಲ, ನಾನು ಅಷ್ಟೇ ಕೊಡಲ್ಲ.
ಚೆನ್ನಾಗೈತೆ.
ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ, ಇದು ಮಾರು, ಇದು ಮಾರು, ಇದು ಮಾರು.
ಕೊಡ್ತೀನಿ ಅಷ್ಟು ಹೇಳು, ನಾನು ಕೊಡ್ತೀನಿ ಈಗ, ನಾನು ಇದು ಮಾಡಿಸ್ತೀನಿ, ಕೊಡ್ತೀನಿ ಅಷ್ಟು ಹೇಳು, ಕೊಡ್ತೀನಿ ಅಷ್ಟು ಹೇಳು.
ಅರ್ಥ ಮಾಡ್ಕೊಂಬ ಮಾವ, ಅರ್ಥ ಮಾಡ್ಕೊಂಬ, ಅರ್ಥ ಮಾಡ್ಕೊ. ಕೊಡಲ್ಲ, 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 ಇಲ್ಲ, ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಇಟ್ಕ.
ಏ ಅಣ್ಣ, 300 ಕೊಟ್ಟಿನಿ, 300 10 ರೂಪಾಯಿ ಕೊಡು ಅಂತ ಹೇಳ್ತಾ ಇದ್ದೀನಿ.
ವ್ಯಾಪಾರ ಆಗ್ತಾ ಐತೆ, ಕೊಡು ಅಂತ ಅವರು, ಕೊಡಲ್ಲ ಅಂತ ಇವ್ರು. ಏನ್ ರೇಟ್ ಕೇಳಿದ್ರಣ್ಣ ಅಣ್ಣಾರು?
ಯಾಕಂದ್ರೆ ಅರ್ಥ ಮಾಡ್ಕೊ ಅನ್ಸುತ್ತೆ.
Chandravalli Express
500.
ಇಲ್ಲ, ಮಾತುಕತೆ ಇಲ್ಲ ಇಲ್ಲ ಇಲ್ಲ.
ಇನ್ಸ್ಟಾಗ್ರಾಮ್ ಐತೆ, ಹಾಕಲ್ಲ ಜಾಸ್ತಿ, ಫೇಸ್ಬುಕ್ ಯೂಟ್ಯೂಬಿಗೆ ಹಾಕಲ್ಲ. ಎಕ್ಸ್ಪ್ರೆಸ್ ಏನ್ ರೇಟ್ ಕೇಳಿದ್ರಣ್ಣ?
30.
30 ಕೊಡಲ್ಲ ಅಂದ್ರು ನೋಡ್ರಿ. 30,000 ರೂಪಾಯಿ ಕೇಳಿದ್ರಂತೆ, ಕೊಡಲ್ಲ ಅಂದ್ರು ನೋಡ್ರಿ. ಇದು ಹೊಸದುರ್ಗ ಮಾರ್ಕೆಟ್ ಪ್ರತಿ ಬುಧವಾರ ನಡೀತದೆ. ಮಾರ್ಕೆಟ್ ಇವತ್ತು ಬಹಳ ಬ್ಯುಸಿ ಐತಿ, ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಜಾತ್ರೆಗಳು ನಡೀತದವೆ. ಹಂಗಾಗಿ ಬಹಳ ಬ್ಯುಸಿ ಐತಿ ಈ ವಾರ. ವಾರ ವಾರ ಇರುತ್ತೆ, ಏನ್ ಇರಲ್ಲ ಅಂತಲ್ಲ, ಒಳ್ಳೆ ವ್ಯಾಪಾರನೂ ಆಗುತ್ತೆ ಇಲ್ಲಿ. ಚೆನ್ನಾಗಿದೆ ನೋಡ್ರಿ. ಆ ಸೈಡ್ ಎಲ್ಲ ಮೇಕೆ, ಆ ಕಡೆ ಸೈಡ್ ಎಲ್ಲ ಮೇಕೆ, ಈ ಕಡೆ ಸೈಡ್ ಎಲ್ಲ ಪಟ್ಲಿ, ಹೆಣ್ಮರಿ, ಸಾಕಾಣಿಕೆ ಮರಿಗಳೆಲ್ಲ ಈ ಸೈಡ್ ಬರ್ತವೆ. ಚೆನ್ನಾಗಿದೆ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ?
35.
ಜೊತೆ ಜೊತೆ 35,000 ರೂಪಾಯಿ ನೋಡ್ರಿ. ಜೊತೆ 35,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿಲ್ಲ ಇನ್ನ.
ಅಲ್ಲಿ ಮಾಡಿಲ್ಲ, ಒಂದು ಅಲ್ಲಿ ಮಾಡಿಲ್ಲ.
ಎಷ್ಟಲ್ಲು ಇದು?
ಇದು ಆಡಲ್ಲ,
ಇದು ಎರಡಲ್ಲಾಗೈತೆ ಅಂತ ನೋಡ್ರಿ. ಇದು ಅಲ್ಲಿ ಮಾಡಿಲ್ಲ ಅಂತ. ಅದು ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಲ್ಲಿ ಮಾಡಿಲ್ಲ. ಮಾರ್ಕೆಟ್
30 ಕೇಳ್ತಾರೆ, ಕೊಟ್ಟಿಲ್ಲ. 30 ಕೇಳ್ತಿದಾರಂತೆ, ಕೊಟ್ಟಿಲ್ಲ ಅಂತ. ಟಗರು ಒಳ್ಳೆ ಟಗರು ಬಂದಿದಾವೆ. 3 2 5 ಒಳ್ಳೆ ಟಗರ್ ಇದಾವೆ.
ನಂದೇನಿಲ್ಲ ಒಂದು.
26,500 ರೂಪಾಯಿ ಹೇಳಿದ್ರು ಅಣ್ಣಾರು, ಇವರೇ ಓನರ್. 26,500. ಚೆನ್ನಾಗಿ ಟಗರು 3 ಅವೆರಡು 5 ಟಗರು ಚೆನ್ನಾಗಿ ಜಾತ್ರೆ ಮಾಡಾರಿ. ಎಷ್ಟೆಲ್ಲ ಐತಣ್ಣ? ಎರಡಲ್ಲಾಗ ಐತಂತ ನೋಡ್ರಿ. ಚೆನ್ನಾಗಿದೆ ಟಗರು. ಬರ್ರಿ, ಇನ್ನ ಒಳ್ಳೊಳ್ಳೆ ಟಗರು ಬಂದದ. ಅಣ್ಣ ಏನ್ ರೇಟ್ ಅಣ್ಣ ಸಿಂಗಲ್ಲು ಟಗರು?
ಸಿಂಗಲ್ ಅಣ್ಣ.
ಹಾ, 21,000 ರೂಪಾಯಿ. ಅಲ್ಲಿ ಮಾಡಿಲ್ಲ ಅಲ್ಲ ಅಣ್ಣ, ಇನ್ನ ಅಲ್ಲಿ ಹಾಕಿಲ್ಲ.
ಎರಡಲ್ಲಾಗೈತೆ.
ಎರಡಲ್ಲಾಗೈತೆ ಅಂತ ನೋಡ್ರಿ. ಅಲ್ಲಿ ಎರಡಲ್ಲಾಗೈತೆ ನೋಡಪ್ಪ. ಟಗರು ವ್ಯಾಪಾರ ಆಗ್ತಾ ಇದಾವೆ ಅಣ್ಣ. ವ್ಯಾಪಾರ ಆದ್ವಾ ಏನ್ರಿ ಯಜಮಾನ್ರೆ? ವ್ಯಾಪಾರ ಆದ್ವಾ ಯಜಮಾನ್ರೆ? ಇಲ್ಲ. ಹೇಳ್ರಿ ಹೇಳ್ರಿ. 23 ಅಂತ ಇದಾರೆ.
ಅವ್ರೆಲ್ಲಿ ನೋಡಕಡೆ ಅವ್ರು ಅದಾರ.
ಹೆಂಗಣ್ಣ 23,000ನಾ? ಒಂದು 23,000 ರೂಪಾಯಿ ಒಂದು ಹೇಳ್ತಾರೆ. ಅಲ್ಲಿ ಮಾಡ್ಯದವ? ಅಲ್ಲಿ ಮಾಡ್ಯದವ? ಎರಡಲ್ಲಾಗ್ಯದವ ಅಂತ 23,000 ರೂಪಾಯಿ ಹೇಳ್ತಾರೆ ನೋಡ್ರಿ. ನೋಡಪ್ಪ ವ್ಯಾಪಾರ ಆಗೈತೆ. ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ?
धर भी है धर।
ಏನ್ ರೇಟಿಗೆ ಆಯ್ತು ವ್ಯಾಪಾರ?
ए धर धर धर।
ಏನ್ ರೇಟಿಗೆ ಆಯ್ತು ವ್ಯಾಪಾರ?
21।
21,000 ರೂಪಾಯಿ ವ್ಯಾಪಾರ ಆಯ್ತು ಅಂತ ನೋಡ್ರಿ. ಚೆನ್ನಾಗಿದೆ. ಜಾತ್ರೆಗ? ಜಾತ್ರೆಗೆ 21,000 ರೂಪಾಯಿ ವ್ಯಾಪಾರ ಮಾಡ್ಕೊಂಡಿದಾರೆ ಇವ್ರೆ. ಹಾ, 21,000 ರೂಪಾಯಿ ವ್ಯಾಪಾರ. ಎಷ್ಟೆಲ್ಲ ಐತೆ ಅಣ್ಣ?
ಅಲ್ಲೋ.
ನಾಲ್ಕಲ್ಲು. ನಾಲ್ಕಲ್ಲ ಐತಂತೆ. ಇದು ಟಗರು ನೋಡ್ರಿ, ಅಣ್ಣಾರ್ ಸಿಂಗಲ್ ಟಗರ್ ಹಾಕೊಂಡ್ ಬಂದಿದ್ದಾರೆ. ಬಹಳ ಚೆನ್ನಾಗಿ ಸಿಂಗಲ್ ಟಗರು, ಚೆನ್ನಾಗಿ ಸಿಂಗಲ್ ಟಗರು ವೈಟ್. ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳಿದ್ರಿ?
26 ಹೇಳಿದ್ರು.
26,000 ರೂಪಾಯಿ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
26 ಹೇಳಿದ್ವಿ.
26,000 ರೂಪಾಯಿ ಹೇಳಿದ್ರಿ. ಏನ್ ರೇಟ್ ಬಿಟ್ಕೊಡ್ತೀರಾ ಲಾಸ್ಟ್?
25, 24ಕ್ಕೆ ಬಂದ್ರೆ ಬಿಡ್ತೀವಿ.
25, 24. ಚೆನ್ನಾಗಿ ಟಗರು. ಎಷ್ಟು? ಎರಡಲ್ಲ ನಾಲ್ಕಲ್ಲ? ಆರಲ್ಲು. ಆರಲ್ಲ ಅಂತ ನೋಡು.
ಎಲ್ಲ ಕೆಂಗುರಿ ಚೆನ್ನಾಗಿ ಒಳ್ಳೊಳ್ಳೆ ಟಗರು ಬಂದದವ್ರಿ. ಎಲ್ಲ ಅಲ್ಲು ಮಾಡಿರವೇ ಬಂದಿರೋದು. ಇವು ಚೆನ್ನಾಗಿದಾವೆ. ಈ ಸೈಡ್ ನೋಡ್ರಿ, ಹೊಸದುರ್ಗ ಮಾರ್ಕೆಟ್ Chandravalli Express ನೋಡ್ತಿರ್ತೀರಾ?
ಯಾವ್ದು ನಿಮ್ಮ ಚಾನಲ್? ಯೂಟ್ಯೂಬ್ Chandravalli Express ಅಲ್ಲ? ಹಾ, ನೋಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ.
ಒಳ್ಳೊಳ್ಳೆ ಟಗರು ಬಂದ ಕೇಳೋಣ. ಅಣ್ಣ ಏನ್ ರೇಟ್ ಅಣ್ಣ? 25,000 ರೂಪಾಯಿ ಹೇಳಿದ್ರಿ ನೋಡಿ. ಎರಡಲ್ಲ ನಾಲ್ಕಲ್ಲ ಅಣ್ಣ? ನಾಲ್ಕಲ್ಲು 25,000 ರೂಪಾಯಿ ಹೇಳಿದ್ರಿ ನೋಡ್ರಿ ಅಣ್ಣಾರ್ದು. ನಾಲ್ಕಲ್ಲು ಚೆನ್ನಾಗೈತೆ ಕೆಂಗೂರು. ಏನು ಸುತ್ತಮುತ್ತ ಜಾತ್ರೆ ಇದಾವ ಇಲ್ಲಿ?
ಹಾ, ಜಾತ್ರೆ ಐತೆ, ಜಾತ್ರೆ ಐತೆ, ನಡೀತೈತೆ ತುಂಬಾ.
ಜಾತ್ರೆ ಐತೆ, ಅದಕ್ಕೆ ಮಾರ್ಕೆಟ್ ತುಂಬಾ ಐತೆ ಈ ವಾರ.
ಹಾ, ಹೋಗ್ತಾ ಹೋಗ್ತಾ ತುಂಬಾ ಐತೆ.
ಜಾತ್ರೆ ಇರೋದಕ್ಕೆ ಮಾರ್ಕೆಟ್ ಪೂರ್ತಿ ತುಂಬಾ ಐತೆ
Chandravalli Express.
ನೋಡ್ರಿ. ಹೆಂಗಿದಾವ ಟಗರು, ಟಗರು ಮರಿ. ಆ ಸೈಡ್ ಎಲ್ಲ ಹೆಣ್ ಕುರಿಗಳು. ಆ ಸೈಡ್ ಏನದಾವ ಎಲ್ಲ ಹೆಣ್ ಕುರಿಗಳು. ಅಲ್ಲಿ ಯಾವ್ದೋ ಒಂದ್ ವ್ಯಾಪಾರ ಆಯ್ತು, ತಗೊಂಡೋಗ್ತಾರೆ, ಕೇಳೋಣ.
ಮಾಲೆಲ್ಲ ಹಾ, ಏನಾಯ್ತು ಮಾಡ್ಬೇಡ, ಸುಮ್ಮನೆ ದುಬಾರಿ ಮಾಡಿಸ್ಬಿಟ್ಟೆ.
ಚೆನ್ನಾಗೈತೆ ನೋಡ್ರಿ. ಏ ಟಗರು ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳಿದ್ರ ಅಣ್ಣ ಟಗರು?
18,200 ರೂಪಾಯಿ ಕೊಟ್ಟಿದ್ವಿ.
ಕೊಟ್ಟಿದ್ದೀರಾ?
ನಾನು ಅಷ್ಟು ಕೊಡಂಗಿಲ್ಲ, 17,000 ರೂಪಾಯಿ ವ್ಯಾಪಾರ ಮಾಡ್ತಿದ್ದ. ವಾಜ್ ಬಂದು ಮತ್ತೆ 700 ರೂಪಾಯಿ ಜಾಸ್ತಿ ಮಾಡಿಸ್ತು, ಜಾಸ್ತಿ ಮಾಡಿಸ್ತು.
ಹಾ, ಜಾಸ್ತಿ.
ನಮ್ಗೆ ದುಡ್ಡು ಏನಾದ್ರು ಬರ್ತವೆ.
ಈಗ 18,200 ರೂಪಾಯಿ.
18,200 ರೂಪಾಯಿ ಕೊಟ್ಟಿದ್ವಿ.
18,200 ರೂಪಾಯಿ. ಓಕೆ, ಏ ಕರೆಕ್ಟ್.
ಲಾಸ್ ಆತ್ರಿ ನಮ್ಗೆ.
ಚೆನ್ನಾಗೈತೆ ಟಗರು, ಚೆನ್ನಾಗೈತೆ.
ತಗರ್ ಚೆನ್ನಾಗೈತೆ, ಮಾಲ್ ಬರೋಲ್ಲ, ಎರಡೆಲ್ಲ ಐತೆ.
ಎಷ್ಟಲ್ಲ? ಎಷ್ಟಲ್ಲು? ಎರಡಲ್ಲಾಗೈತೆ. ಟಗರು ಚೆನ್ನಾಗೈತೆ, ಟಗರು ಚೆನ್ನಾಗೈತೆ. 18,200 ರೂಪಾಯಿ. ಅಣ್ಣ ಹೆಂಗೆ ಸ್ಟಾರ್ಟ್ ಆಯ್ತಾ ಸೋಡಾ ವ್ಯಾಪಾರ? ಏನ್ ತೊಂದ್ರೆ ಇಲ್ಲ, ಚೆನ್ನಾಗ್ ನಡೀತದ ಮೇಂದ ಬೇಸಿಗೆ ಕಾಲದಾಗೆ. ಎಲ್ಲ ನೀವೇ ತಯಾರು ಮಾಡ್ಕೊಂತೀರಾ, ಹೊರ ತರ್ತೀರಾ? ನೀವೇ ತಯಾರು ಮಾಡ್ತೀರಾ ನೋಡಿ. ಇವೆಲ್ಲ ಹೆಣ್ Kuri market ನೋಡಿ. ಹೆಣ್ ಕುರಿ ಹೆಂಗ್ ಬಂದಿದಾವೆ ನೋಡ್ರಿ. ಇವೇ ಮೌಳಿ, ಮೌಳಿ ಎಲ್ಲ ಮೌಳಿ ಕುರಿಗಳು. ಈ ಸೈಡ್ ಎಲ್ಲ ಮೌಳಿ ಕುರಿಗಳೇ. ಅಣ್ಣ ಹೆಣ್ ಕುರಿ ಅಣ್ಣ, ಹೆಣ್ ಕುರಿನಾ? ಏನ್ ರೇಟ್ ಅಣ್ಣ? 20,000 ರೂಪಾಯಿ ಒಂದು ಹೆಣ್ ಕುರಿ. ಹೆಣ್ ಕುರಿ 20,000 ನೋಡ್ರಿ. ಹುಡುಗರು ನಮ್ಮರು ಸಬ್ಸ್ಕ್ರೈಬರ್ ಮಾತಾಡಿಸ್ತಾ ಇರ. ಏನ್ ರೇಟ್ ಅಣ್ಣ?
ಯಾರ ರೇಟ್ ಐತ್ ಬಿಡೋಣ ಇವತ್ತು ಮಾರ್ಕೆಟ್ ಬಜಾರ್ ತಂಡ.
ಏ ಜಾತ್ರೆ ಇದಾವಂತೆ ಸುತ್ತಮುತ್ತ, ಜನ ಕೂಡ್ಬಿಟ್ಟೈತೆ,
ಯಾ ಜಾತ್ರೆ ಐತ್ ಬಿಡೋಣ.
ಕಾನೂರಿಲ್ಲ.
ತಾಣರಿಲ್ಲ.
ಮಾಲೆಲ್ಲ ಕೊಡಿ.
ಏನ್ ರೇಟ್ ಹೇಳಿದ್ರಣ್ಣ ಹೆಣ್ ಕುರಿ?
15,000.
ಹಾ, 15,000 ಎಲ್ಲ ಹಂಗೆ. ಎಲ್ಲ ಅಲ್ಲಿ ಮಾಡ್ಯದವ?
ಅಲ್ಲ, ಇದಾಗ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲಾಗಿದಾವೆ ನೋಡ್ರಿ. ಮಾರ್ಕೆಟ್ ಜನ ಕೂಡಿದ್ರು ವ್ಯಾಪಾರ ಇಲ್ಲ ಅಂತಾರ ರೈತರು. ಚೆನ್ನಾಗಿಲ್ಲ, ಫುಲ್ ತಂಡು.
ಫುಲ್ಲು ತಂಡಣ ವ್ಯಾಪಾರಿ ಇವತ್ತು. ನಮ್ಮ ಅಣ್ಣನೇ ಮಾಡಿ 10 ಕುರಿ ಮರಿ ನಮ್ಮ ಅಣ್ಣ ಇವತ್ತು.
ಹಂಗೆ ಮಾಡೋಣ.
ಹಾ,
ಈಗ ಬಾಡಿ ಮಾಡೋಣ.
ಕರೀತಾ ಇದಾರೆ.
ಹಿಡಿಯಾನ ಹಿಡಿಯಾನ ಚೆನ್ನಾಗ್ ನೋಡ್ರಿ ಹೆಣ್ ಕುರಿ. ಇದಷ್ಟು ಮಾಲ್ ನಿಮ್ದೆ ಎಲ್ಲ ನೋಡ್ರಿ. ಹೆಣ್ ಕುರಿ ಈ ಸತಿ ಹೊಸದುರ್ಗಕ್ಕೆ ಹೆಣ್ ಕುರಿ ಬಂದ್ಬಿಟ್ಟದವ ಅಂದ್ರೆ ಬಹಳ ಬಂದ್ಬಿಟ್ಟದವ ಹೊಸದುರ್ಗಕ್ಕೆ. ರೈತರು ಏನಂತಾರೆ, ವ್ಯಾಪಾರ ಇಲ್ಲ ಅಣ್ಣ ಅಂತಾರೆ.
ತಕಲಿ ಅಂತ ಅವನ ಹೆಸರು.
ಹಾ,
ಅಣ್ಣ,
ಏನ್ ಗುರು, ವಾರ 100 ಕುರಿ ಮಾರ್ತೀಯ? ಹಾ, ಮಾರ್ತೀರ ನೋಡ್ರಿ. ಟಗರು ವ್ಯಾಪಾರ ಮಾಡ್ಕೊಂಡು ಗಾಡಿ ಹತ್ರ ಕಟ್ಟಾಕೊಂಡಿದಾರೆ. ಚೆನ್ನಾಗಿ ಟಗರು, ಟಗರು ಮಾತ್ರ ಸಖತ್ತಾಗೈತೆ. ಒಂದ್ ಟೈಮ್ ಹುಡುಕ್ತೀವಿ, ಮಾರ್ಕೆಟ್ನ ಸಿಗಲ್ಲ. ಹೊತ್ತು ಮುಂಚೆ ಬಂದ್ರೆ ಒಳ್ಳೆ ಟಗರುಗಳು ಸಿಗ್ತಾವ ಮಾರ್ಕೆಟಿಗೆ. ನೋಡ್ರಿ ಟಗರು ಬಹಳ ಚೆನ್ನಾಗಿದಾವ. ಏನ್ ರೇಟ್ ಹೇಳಿದ್ರ ಅಣ್ಣ ಟಗರು?
18.5.
18,500, 18,500 ರೂಪಾಯಿ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಯಾವ ದಾವಣಗೆರೆ ಹೊನ್ನಳ್ಳಿ,
ದಾವಣಗೆರೆ ಹೊನ್ನಳ್ಳಿ. ಹಾ ಹಾ,
ಹೊಸದುರ್ಗ, ದುರ್ಗ.
ಹೊಸದುರ್ಗ, ದುರ್ಗ. ನಾಳೆ ಚಿತ್ರದುರ್ಗ ಬರ್ತೀರಾ?
ಇದು ನಾಳೆ ಬರಲ್ಲ.
ನಾಳೆ ಬರಲ್ಲ. ಹಾ ಹಾ, 18,000 ರೂಪಾಯಿ ಒಂದು ಹೇಳಿದಾರೆ ನೋಡ್ರಿ. ಯಾವ ಅಲ್ಲಿ ಮಾಡಿಲ್ಲ ಅಣ್ಣ ಇನ್ನ?
ಒಂದೊಂದು ಅಲ್ಲಿ ಮಾಡ್ಯಾವ, ಒಂದೊಂದು ಅಲ್ಲಿ ಮಾಡಿಲ್ಲ.
ಒಂದೊಂದು ಎರಡೆರಡು ಅಲ್ಲಾಗ ಇದಾವೆ, ಒಂದೊಂದು ಅಲ್ಲಿ ಮಾಡಿಲ್ಲ. ಚೆನ್ನಾಗಿದಾವ ನೋಡ್ರಿ. ಹೊನ್ನಳ್ಳಿ ಸಿಗ್ತೀರಾ?
ಹೊನ್ನಳ್ಳಿ ಹೊನ್ನಳ್ಳಿ ಬುಧವಾರ, ಅದು ಇವತ್ತೇ.
ಯಾವ ವಾರ ಅಣ್ಣ ಹೊನ್ನಳ್ಳಿ? ಬುಧವಾರ. ಅದು ಇವತ್ತೇ. ಏನ್ ರೇಟ್ ಹೇಳ್ದಣ್ಣ ಸಾಕಾಣಿಕೆ ಮರಿ? ನೀವು ತಗೊಂಡ್ರಾ? ಏನ್ ರೇಟಿಗೆ ತಗೊಂಡಣ? 6,500 ರೂಪಾಯಿ ನೋಡ್ರಿ. 6,500 ರೂಪಾಯಿ. ಎರಡೆರಡು ನಾಲ್ಕು ಪಟ್ಲಿ ಮರಿ ತಗೊಂಡಿದ್ದಾರೆ. ಸಾಕಣ್ಣ, ಸಾಕಕ್ಕೆ 4 ಪಟ್ಲಿ ಮರಿ ತಗೊಂಡಿದ್ದಾರೆ. 6,500 ರೂಪಾಯಿ ಅಂತೆ. ಇದೇ ಊರ? ರಂಗ ಮಾಡತ್ಕೇರ ಹತ್ರ ರಂಗನಹಳ್ಳಿ ಅಂತೆ. ಏನ್ ರೇಟ್ ಹೇಳಿದ್ರಣ್ಣ ಅವರು? 7,500 ರೂಪಾಯಿ ಹೇಳಿದ್ರಂತೆ. 6,500 ರೂಪಾಯಿ ಫೈನಲ್ ಮಾಡ್ಕೊಂಡಿದ್ದಾರೆ. ಹಾ ನೋಡ್ರಿ, Chandravalli Express ನಮ್ ಚಾನಲ್. ನೋಡ್ತೀರಾ ವಿಡಿಯೋಗಳನ್ನ?
ಎಷ್ಟು?
ನೋಡ್ರಿ, ಪಟ್ಲಿ ಮರಿಗಳು ಗುಮ್ ಮಾಡ್ಯದಾವೆ. 25,000 ರೂಪಾಯಿ ಒಂದು ಹೇಳಿದ್ರಂತೆ. 25,000 ರೂಪಾಯಿ.
ನೋಡಿ
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಹೋಗುವ ಒಂದೊಂದ 5,000 ಹಂಗೆ.
ಅಲ್ಲ ಒಂದೊಂದು? ಹಾ,
16.5 ಹಂಗ.
16,500 ರೂಪಾಯಿ ಒಂದೊಂದು 16,000 ರೂಪಾಯಿ ಹೇಳ್ತಾರೆ. ಅಷ್ಟು ಆದ್ರೆ ಅಣ್ಣ? ಅಷ್ಟು ಆದ್ರೆ
ಒಟ್ಟು ಆದ್ರೆ 16,000 ಹೇಳುತ್ತೆ.
ಮತ್ತೆ ನಾಳೆ ಧ್ರುವಕ್ಕೆ ಏನಾನ ಹಾಕೊಂಡ್ ಬರ್ತೀರಾ ಈ ತರ?
500 ಕಮ್ಮಿ ಮಾಡು. ಹಾ, ದುರ್ಗಕ್ಕೆ ಹಾಕ್ತೀವಿ.
ಧ್ರುವಕ್ಕೂ ಹಾಕ್ತಾರ ನೋಡ್ರಿ. ಇದು ಹಿರಿಯರು ಹಾಕ್ತಿರಲ್ಲ. ಒಳ್ಳೊಳ್ಳೆ ಪಟ್ಲಿ ತರ್ತಾರೆ, ಚೆನ್ನಾಗಿದೆ ಪಟ್ಲಿ. ಎಲ್ಲ ಕೊಂಬಲ್ಟ್ ಅದಾವ, ಎಲ್ಲ ಕೊಂಬಲ್ಟ್ ಅದಾವ. ಚೆನ್ನಾಗಿದೆ.
ಎಲ್ಲ ಪಟ್ಟಿ ಮರಿ ಬಹಳ ಚೆನ್ನಾಗಿದೆ. ಕೊಂಬುಗಳು ಎಲ್ಲ ಚೆನ್ನಾಗಿದೆ ನೋಡ್ರಿ. ನಾವು ಬೈತಾ ಇದಾರೆ ನಮಗೆ, ಯಾವನಿಗೂ ಕೊಡಿಸ್ಲಿಲ್ಲ, ನೀವು ತಾಣ್ಲಿಲ್ಲ ಅಂತ. ಬಹಳ ಚೆನ್ನಾಗಿತ್ತು ಓತ. ಏನ್ ಐಟ್ ಐತ್ ಮಾರಾಯ ಓತ, ನೋಡೋಣ ಓತ. ಅಣ್ಣ, ಏನ್ ರೇಟ್ ಹೇಳ್ದಣ್ಣ ಓತ? ಏನ್ ರೇಟ್ ಹೇಳ್ದಣ್ಣ? 42,000 ರೂಪಾಯಿ ಓತ.